ಹಾಯ್, ಹಲೋ, ನಮಸ್ಕಾರ friends, welcome back to Cini Journey. ನಾನು ನಿಮ್ಮ ಪೃಥ್ವಿ. ಇವತ್ತಿನ ಸಿನಿ ಜರ್ನಿಲಿ ಏನು ಅಪ್ಡೇಟ್ ಇದೆ ಅಂತ ನೋಡೋಣ ಬನ್ನಿ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಸಿನಿಮಾದ ಟೈಟಲ್ ಅನೌನ್ಸ್ ಆಗುತ್ತೆ. ಆದರೆ ಆ ಸಿನಿಮಾಗೆ ಇವಾಗ ಬ್ರೇಕ್ ಬಿದ್ದಿದೆ ಸದ್ಯ. ಅದು ಯಾವ ಸಿನಿಮಾ, ಏನಕ್ಕೆ ಬ್ರೇಕ್ ಬಿದ್ದಿದೆ ಅಂತ ನಾನು ಹೇಳ್ತೀನಿ. ವಿಡಿಯೋನ ಪೂರ್ತಿ ನೋಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಎಸ್, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಸಿನಿಮಾದ ಟೈಟಲ್ ಅನೌನ್ಸ್ ಆಗುತ್ತೆ. ಆ ಸಿನಿಮಾ ಬೇರೆ ಇನ್ಯಾವುದೂ ಅಲ್ಲ, rakshith shetty ಅವರ ನಿರ್ದೇಶನ ಮತ್ತು ನಟನೆಯಲ್ಲಿ ಬರ್ತಾ ಇದ್ದ ಸಿನಿಮಾನೇ richard anthony. ಇನ್ನು ಈ ಸಿನಿಮಾನ ನಿರ್ಮಾಣ ಮಾಡೋಕ್ಕೆ ಹೊರಟಿದ್ದು homble ಸಂಸ್ಥೆಯವರು. ಹೌದು, ಈ homble ಸಂಸ್ಥೆಯಿಂದ ಈ ಸಿನಿಮಾನ ನಿರ್ಮಾಣ ಮಾಡೋಕ್ಕೆ ಹೊರಟಿದ್ರು. ಆದರೆ ಈ ಸಿನಿಮಾಗೆ ಸದ್ಯ ಇವಾಗ ಬ್ರೇಕ್ ಬಿದ್ದಿದೆ. ಏನಕ್ಕೆ ಬ್ರೇಕ್ ಬಿದ್ದಿದೆ ಅಂತ ಅಂದರೆ, rakshith shetty ಅವ್ರಿಗೂ ಮತ್ತು homble ಸಂಸ್ಥೆಯವ್ರ ಮನಸ್ತಾಪ ಇದೆ ಅಂತ ಸದ್ಯ ಇವಾಗ ಒಂದು ಗಾಸಿಪ್ ಇದೆ. ಹಾಗೆ ಇನ್ನೂ ಒಂದು ಕಾರಣ ಏನು ಅಂತಂದರೆ, ಈಗ homble ಸಂಸ್ಥೆಯಿಂದ ಈ ಹಿಂದೆ ಬಂದ ಧೂಮಂ ಮತ್ತು ಇನ್ನೂ ಹಲವು ಸಿನಿಮಾಗಳು ಅವರು ನಿರೀಕ್ಷೆ ಮಾಡಿದಷ್ಟು ಕಲೆಕ್ಷನ್ ಮಾಡಲಿಲ್ಲ. ಸೊ ಅದಕ್ಕೆ ಅಂತ ಅಂದ್ಬಿಟ್ಟು ಅವರು ಮುಂದೆ ಮಾಡೋ ಸಿನಿಮಾಗಳಿಗೆ ಎಚ್ಚರಿಕೆನ ವಹಿಸ್ತಾ ಇದ್ದಾರೆ. ಈ ಒಂದು ಸಿನಿಮಾದ ಬಜೆಟ್ ನೂರು ಕೋಟಿ. ಸೊ ಅದಕ್ಕೆ ಈ ಸಿನಿಮಾಗೆ ಬಂಡವಾಳ ಹೂಡಿದ್ರೆ ಅದು ರಿಟರ್ನ್ ಬರುತ್ತೋ ಇಲ್ವೋ ಒಂದು ಡೌಟ್ ಅಲ್ಲಿ ಸಂಸ್ಥೆಯವರಿದ್ದಾರೆ. ಸದ್ಯಕ್ಕೆ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿ ಒಂದು ಗಾಸಿಪ್ ನಡೀತಾ ಇದೆ. ಈ ಗಾಸಿಪ್ ಏನಾದ್ರು ನಿಜ ಆಯ್ತು ಅಂತ ಅಂದ್ರೆ rakshith shetty ಅವರು ಈ ಸಿನಿಮಾನ ನಿರ್ಮಾಣ ಮಾಡ್ಬೋದು. ಇನ್ನು ಈ ಸಿನಿಮಾದ ಬಗ್ಗೆ ಮುಂದೆ homble ಸಂಸ್ಥೆಯವರಾದ್ರೂ ಆಗಿರ್ಬೋದು, ಇಲ್ಲ rakshith shetty ಅವರಾದ್ರೂ ಆಗಿರ್ಬೋದು, ಈ ಬಗ್ಗೆ ಅಧಿಕೃತ ಘೋಷಣೆ ಮಾಡಬೇಕಾಗಿದೆ. ಇದಿಷ್ಟು ಇವತ್ತಿನ ಅಪ್ಡೇಟು. ಹೆಚ್ಚಿನ ಅಪ್ಡೇಟ್ಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.